Welcome back to AYUSH and Akanksha YouTube channel. ಮಲ್ಲಿಗೆ ಕೃಷಿಯಲ್ಲಿ ನಾವು ಎಷ್ಟೇ ವಿಷಯಗಳನ್ನು ತಿಳಿದುಕೊಂಡರೂ ಕೂಡ ತಿಳಿದುಕೊಳ್ಳಬೇಕಾದ ವಿಷಯ ತುಂಬನೇ ಇರ್ತದೆ. ಇದರಲ್ಲಿ ಆಗಾಗ ಏನಾದರೂ ಒಂದು ತೊಂದರೆಗಳು ಕಂಡು ಬರ್ತಾ ಇರ್ತದೆ, ನಾವು ಅದನ್ನು ಎದುರಿಸಲೇಬೇಕಾಗ್ತದೆ. ಹೀಗೆ ಕಮೆಂಟ್ನಲ್ಲೂ ಕೂಡ ಅವರಿಗೆ ಮಲ್ಲಿಗೆ ಕೃಷಿಯಲ್ಲಿ ಆದಂತಹ ತೊಂದರೆಗಳನ್ನು ಕೆಲವರು ಹೇಳಿಕೊಳ್ತಾ ಇದ್ದಾರೆ. ಹಾಗೆ ಅದಕ್ಕೆ ಒಂದು ಸೊಲ್ಯೂಷನನ್ನು ಹೇಳಿ ಅಂತಲೂ ಕೂಡ ಅವರು ಕಮೆಂಟ್ ಮಾಡ್ತಾರೆ. ನಾನು ಈ ಮಲ್ಲಿಗೆ ಕೃಷಿಯಲ್ಲಿ ತುಂಬ ಏನು ಎಕ್ಸ್ಪರ್ಟ್ ಅಲ್ಲ, ಕೆಲವೊಂದು ವಿಷಯಗಳನ್ನು ನಾನು ತಿಳಿದುಕೊಂಡಿದ್ದೇನೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನಾನು ಈ ಕೃಷಿಯನ್ನು ಪ್ರಾರಂಭಿಸಿ ಕೇವಲ ಒಂದೂವರೆಯಿಂದ ಎರಡು ವರ್ಷ ಆಯಿತು ಅಷ್ಟೇ. ತುಂಬ ಹಿಂದಿನಿಂದ ನಾನು ಈ ಕೃಷಿಯನ್ನು ಮಾಡಿಕೊಂಡು ಬಂದವಳಲ್ಲ. ಈ ಒಂದೂವರೆಯಿಂದ ಎರಡು ವರ್ಷದ ಒಳಗೆ ನಾನು ತುಂಬ ವಿಷಯಗಳನ್ನು ತಿಳಿದುಕೊಂಡಿದ್ದೇನೆ, ತುಂಬ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡಿದ್ದೇನೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಹಾಗೆಯೇ ನಿಮ್ಮ ಗಿಡಗಳಿಗೆ ಬಂದಂತಹ ಪ್ರಾಬ್ಲಮ್ಗಳು ನನ್ನ ಗಿಡಕ್ಕೆ ಬಂದಿರ್ತದೆ, ಆಗ ನಾನು ಏನು ಮಾಡಿದೆ ಅನ್ನೋದನ್ನು ನಾನು ತಿಳಿಸ್ತೇನೆ. ಹೀಗೆ ನೀವು ಕಮೆಂಟ್ನಲ್ಲಿ ಕೇಳಿದಂತಹ ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡ್ತೇನೆ. ನೀವು ಕಮೆಂಟ್ನಲ್ಲಿ ಕೇಳಿದಂತಹ ಪ್ರಶ್ನೆಗಳು ನನ್ನ ಅನುಭವಕ್ಕೆ ಬಂದಿರ್ತದೆ, ಅದಕ್ಕೆ ಮಾತ್ರ ನಾನು ಆನ್ಸರನ್ನು ಮಾಡ್ತೇನೆ. ಇಂದಿನ ಈ ವಿಡಿಯೋದಲ್ಲಿ ಕೌಸಲ್ಯ ನಾಯ್ಕ್ ಅವರು ಕಮೆಂಟ್ನಲ್ಲಿ ಕೇಳಿದಂತಹ ಒಂದು ಪ್ರಶ್ನೆಗೆ ನನಗೆ ತಿಳಿದಷ್ಟು ಮಟ್ಟಿಗೆ ಉತ್ತರಿಸಲು ನಾನು ಪ್ರಯತ್ನಿಸುತ್ತೇನೆ. ಅವರ ಪ್ರಶ್ನೆ ಅಥವಾ ಅವರಿಗೆ ಗಿಡದಲ್ಲಿ ಕಂಡುಬಂದಂತಹ ಪ್ರಾಬ್ಲಮ್ ಏನಂದರೆ, ಅವರು ಕೇಳಿದ್ದಾರೆ, ನನ್ನ ಮಲ್ಲಿಗೆ ಗಿಡದಲ್ಲಿ ಸಣ್ಣ ಸಣ್ಣ ವೈಟ್ದು ಒಂದು ಇನ್ಸೆಕ್ಟ್ ಬರ್ತಾ ಇದೆ, ಎಲೆಯ ಮೇಲೆ ಕೂತು ಎಲ್ಲ ಹೂವು ಎಲ್ಲ ಹಾಳು ಮಾಡ್ತವೆ, ಅದಕ್ಕೆ ಏನಾದರೂ ಮಾಡಬಹುದಾ ಅಂತ ಕೇಳಿದ್ದಾರೆ. ಹಾಗೆ ನನ್ನ ಗಿಡದಲ್ಲಿ ಮಲ್ಲಿಗೆ ಹೂವು ಆಗ್ತಾ ಇದೆ, ಆದರೆ ಅದರ ಸೈಜ್ ತುಂಬ ಸಣ್ಣದಾಗಿದೆ ಅಂತ ಅವರು ಕೇಳಿದ್ದಾರೆ. ಇದಕ್ಕೆ ಆನ್ಸರನ್ನು ನೀಡಲಿಕ್ಕೆ ನಾನು ಪ್ರಯತ್ನಿಸುತ್ತೇನೆ. ನೀವು ಇಲ್ಲಿ ಹೇಳಿದಂತಹ ವೈಟ್ ಇನ್ಸೆಕ್ಟ್ ಅಂದರೆ ವೈಟ್ ಫ್ಲೈಸ್ ಅಂತ ಅಂದ್ಕೊಳ್ತೇನೆ, ಅಥವಾ ಹುಳಗಳು ಇರಬಹುದು. ನಾನು ಎರಡಕ್ಕೂ ಏನು ಮಾಡಬೇಕಂತ ತಿಳಿಸ್ತೇನೆ. ಇದು ನೋಡಿ ನನ್ನ ಫ್ರೆಂಡ್ ಮನೆಯ ಒಂದು ಗಿಡ. ಈ ಮಲ್ಲಿಗೆ ಗಿಡ ನೀವು ನೋಡುವಾಗಲೇ ಗೊತ್ತಾಗಿರಬಹುದು, ಇಲ್ಲಿ ತುಂಬಾ ವೈಟ್ ಫ್ಲೈಸ್ಗಳಿವೆ ನೋಡಿ. ಈ ಗಿಡದ ಎಲೆ ನೋಡಿ ಹಸಿರು ಬಣ್ಣಕ್ಕೆ ಬಂದು ಅದು ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ವೈಟ್ ಫ್ಲೈಸ್ನಿಂದ ಆದಂತಹ ಒಂದು ಪ್ರಾಬ್ಲಮ್ ಅಂತ ಹೇಳ್ಬಹುದು. ಅದು ಎಲೆಯ ಒಂದು ರಸವನ್ನು ಹೀರಿಕೊಂಡು ಈ ರೀತಿ ಮಾಡಿರ್ತದೆ. ನೋಡಿ ವೈಟ್ ಫ್ಲೈಸ್ ಯಾವ ರೀತಿ ಇರ್ತದೆ ಅಂತ. ಎಲೆಯ ಹಿಂಭಾಗದಲ್ಲಿ ನೋಡಿ ಬಿಳಿ ಬಣ್ಣದ ಒಂದು ಈ ರೀತಿಯ ಕೀಟ ಇದೆ ನೋಡಿ, ಇದು ವೈಟ್ ಫ್ಲೈಸ್ ಅಂತ ಹೇಳ್ತಾರೆ. ಹಾಗೆಯೇ ಚಿಕ್ಕ ಚಿಕ್ಕದಿರುವುದು ಅದರ ಒಂದು ಮೊಟ್ಟೆ ಅಂತ ಹೇಳಬಹುದು. ಅಲ್ಲಿ ಹೊಸ ವೈಟ್ ಫ್ಲೈಸ್ಗಳು ಉತ್ಪತ್ತಿ ಆಗ್ತದೆ ನೋಡಿ. ಇದು ಹೆಚ್ಚಾಗಿ ನಮಗೆ ಎಲೆಯ ಹಿಂಭಾಗದಲ್ಲಿ ಕಂಡು ಬರ್ತದೆ. ಇಲ್ಲಿ ನೀವು ನೋಡಬಹುದು, ಇದು ನೊಣ ಅಂತ ಹೇಳ್ಬೋದು. ಇದು ಬಿಳಿ ಬಣ್ಣದ ನೊಣ. ಇದನ್ನು ನಾವು ಸ್ಟಾರ್ಟಿಂಗ್ ಸ್ಟೇಜ್ನಲ್ಲೇ ಕಂಟ್ರೋಲ್ ಮಾಡಬೇಕಾಗ್ತದೆ. ತುಂಬ ನೊಣಗಳು ಬಂದರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನೋಡಿ ಇಲ್ಲಿ ಎಲ್ಲ ಎಲೆಯ ಹಿಂಭಾಗದಲ್ಲಿದೆ. ಹಾಗೆ ಹೊಸ ಚಿಗುರು ಬಂದಿರ್ತದೆ ನೋಡಿ, ಇದು ಹೊಸ ಚಿಗುರು ಬಂದಿದೆ. ಅದರ ಹಿಂಭಾಗದಲ್ಲೂ ನೋಡಿ ನಿಮಗೆ ಚಿಕ್ಕ ಚಿಕ್ಕ ವೈಟ್ ಫ್ಲೇಸ್ಗಳು ಕಾಣ್ತಾ ಇರಬಹುದು. ಹೀಗೆ ಮಾಡಿದಾಗ ಅದೆಲ್ಲ ಹಾರಿ ಹೋಗಿದೆ. ಇದು ಹೊಸದಾಗಿ ಬಂದಂತಹ ಎಲೆ, ಹಾಗಾಗಿ ಅದರಲ್ಲಿ ಹೆಚ್ಚಿಗೆ ಇಲ್ಲ. ಸ್ವಲ್ಪ ದಿನದಲ್ಲಿ ತುಂಬ ವೈಟ್ ಫ್ಲೇಸ್ಗಳು ಕಂಡು ಬರ್ತದೆ.
ನನ್ನ ಗಿಡದಲ್ಲಿ ಹೆಚ್ಚೇನು ವೈಟ್ ಫ್ಲೈಸ್ಗಳ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಎಲ್ಲಾದರೂ ಬರ್ತದೆ. ನಾನು ಕೂಡಲೇ ಅದಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡ್ತೇನೆ, ಅದು ಹೋಗ್ತದೆ. ಗಿಡಗಳು ತುಂಬಾ ಬುಷಿಯಾಗಿದ್ದು ಅದನ್ನು ನಾವು ಹತ್ತಿರ ಹತ್ತಿರದಲ್ಲಿ ಇಟ್ಟಾಗ ಈ ರೀತಿಯ ಒಂದು ವೈಟ್ ಫ್ಲೈಸ್ನ ಪ್ರಾಬ್ಲಮ್ ತುಂಬಾ ಕಂಡು ಬರ್ತದೆ ಅಂತ ನನ್ನ ಒಂದು ಅನಿಸಿಕೆ. ನಾವು ಗಿಡದ ಬುಡಕ್ಕೆ ಹಾಕಿದಂತಹ ಗೊಬ್ಬರದಿಂದಲೂ ಕೂಡ ವೈಟ್ ಫ್ಲೈಸ್ನ ಒಂದು ಸಮಸ್ಯೆ ಕಂಡು ಬರ್ತದೆ. ನಾವು ಗಿಡದ ಬುಡಕ್ಕೆ ಗೊಬ್ಬರ ಹಾಕಿದ ನಂತರ ಅದನ್ನು ಸ್ವಲ್ಪ ಮಣ್ಣಿಗೆ ಮಿಕ್ಸ್ ಮಾಡಬೇಕಾಗ್ತದೆ. ಅಂದರೆ ಸ್ವಲ್ಪ ಲೂಸ್ ಮಾಡ್ತೇವಲ್ಲ, ಅದೇ ರೀತಿಯಲ್ಲಿ ಮಣ್ಣನ್ನು ಮೇಲೆ ಕೆಳಗೆ ಮಾಡಬೇಕಾಗ್ತದೆ. ಆಗ ನಾವು ಹಾಕಿದ ಗೊಬ್ಬರ ಮಣ್ಣಿನ ಕೆಳಗೆ ಹೋಗ್ತದೆ. ನಾನು ಗಿಡದ ಬುಡಕ್ಕೆ ಗೊಬ್ಬರವನ್ನು ಹಾಕಿದ ನೆಕ್ಸ್ಟ್ ಡೇ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೇನೆ. ಆಗ ಗಿಡದ ಬುಡದಲ್ಲಿಯೇ ಗೊಬ್ಬರಗಳು ಕಂಡು ಬರುವುದಿಲ್ಲ. ಹಾಗಾಗಿ ನನ್ನ ಗಿಡದಲ್ಲಿ ವೈಟ್ ಫ್ಲೈಸ್ನ ಸಮಸ್ಯೆ ತುಂಬ ಕಡಿಮೆ ಅಂತ ಹೇಳಬಹುದು. ಮಲ್ಲಿಗೆ ಗಿಡಗಳಲ್ಲಿ ಈ ರೀತಿಯ ವೈಟ್ ಫ್ಲೈಸ್ನ ಒಂದು ಸಮಸ್ಯೆ ಕಂಡು ಬಂದರೆ ನಿಧಾನವಾಗಿ ಗಿಡದ ಎಲೆಗಳು ಹಾಳಾಗ್ತದೆ, ಹಾಗೆ ಹೂಗಳನ್ನು ಇದು ಹಾಳು ಮಾಡ್ತದೆ, ಹಾಗೆಯೇ ಗಿಡಗಳು ಕೂಡ ಹಾಳಾಗುವ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ನಾವು ಪ್ರಾರಂಭದ ಹಂತದಲ್ಲೇ ಇದನ್ನು ಕಂಟ್ರೋಲ್ ಮಾಡಬೇಕಾಗ್ತದೆ. ನಾವು ಗಿಡದ ಬಳಿ ಹೋದಾಗ ಈ ರೀತಿಯಾಗಿ ನೊಣಗಳು ಹಾರುತ್ತಿರುವುದನ್ನು ಕಂಡರೆ ನಾವು ಕೂಡಲೇ ಅದಕ್ಕೆ ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಈ ಸಮಸ್ಯೆ ಅತಿಯಾದರೆ ಇದನ್ನು ಕಂಟ್ರೋಲ್ ಮಾಡುವುದು ತುಂಬಾನೇ ಕಷ್ಟ ಅಂತ ಹೇಳಬಹುದು. ನಾನು ಗಿಡದಲ್ಲಿ ಈ ರೀತಿಯ ವೈಟ್ ಫ್ಲೈಸ್ನ ಸಮಸ್ಯೆ ಕಂಡು ಬಂದರೆ ಎಡ್ಮೈರನ್ನು ಸ್ಪ್ರೇ ಮಾಡ್ತೇನೆ. ಇದು ಪೌಡರ್ ರೀತಿಯಲ್ಲಿ ಇರ್ತದೆ. ಗಿಡದಲ್ಲಿ ತುಂಬಾನೇ ನಮಗೆ ವೈಟ್ ಫ್ಲೈಸ್ಗಳು ಕಂಡು ಬಂದರೆ ನಾವು ಒಂದು ಲೀಟರ್ಗೆ ಒಂದು ಪ್ಯಾಕೆಟನ್ನು ಹಾಕಬೇಕಾಗ್ತದೆ. ಒಂದು ವೇಳೆ ಗಿಡದಲ್ಲಿ ಅಲ್ಲಲ್ಲಿ ವೈಟ್ ಫ್ಲೈಸ್ಗಳು ಕಂಡು ಬಂದರೆ, ಅಂದರೆ ಈಗ ತಾನೇ ಪ್ರಾರಂಭವಾದ ಒಂದು ಹಂತದಲ್ಲಿದ್ದರೆ, ನೀವು ಇದರ ಕಾಲು ಭಾಗದಷ್ಟು ಮಾತ್ರ ಒಂದು ಲೀಟರ್ ನೀರಿಗೆ ಹಾಕಿ ಸ್ಪ್ರೇ ಮಾಡಬಹುದು. ನಾನು ಮೊನ್ನೆ ಫರ್ಟಿಲೈಸರ್ ಶಾಪ್ಗೆ ಹೋದಾಗ ಅವರು ಐದು ಲೀಟರ್ ನೀರಿಗೆ ಒಂದು ಪ್ಯಾಕೆಟ್ ಹಾಕಿದರೆ ಸಾಕಾಗ್ತದೆ ಅಂತ ಹೇಳಿದರು. ನಾನು ಅಲ್ಲೇ ಫಸ್ಟ್ ಪರ್ಚೇಸ್ ಮಾಡುವಾಗ ಅವರು ಒಂದು ಲೀಟರ್ ನೀರಿಗೆ ಒಂದು ಪ್ಯಾಕೆಟ್ ಹಾಕಿ ಅಂತ ಹೇಳಿದ ಒಂದು ನೆನಪಿದೆ. ಹಾಗಾಗಿ ನಾನು ಅದರ ನಂತರ ಹಾಗೆ ಮಾಡ್ತಾ ಬಂದಿದ್ದೇನೆ. ಹಾಗೆ ಅವರು ಮೊನ್ನೆ ಹೋದಾಗ ಅಷ್ಟು ಹಾಕಬೇಕಂತಿಲ್ಲ, ಐದು ಲೀಟರ್ಗೆ ಒಂದು ಪ್ಯಾಕೆಟ್ ಹಾಕಿದರೆ ಸಾಕು ಅಂತ ಹೇಳಿದ್ದಾರೆ. ನಾನು ಮೊದಲಿನಿಂದ ಒಂದು ಲೀಟರ್ ನೀರಿಗೆ ಒಂದು ಪ್ಯಾಕೆಟನ್ನು ಹಾಕ್ತಾ ಬಂದಿದ್ದೇನೆ. ಗಿಡಗಳಿಗೂ ಏನೂ ಒಂದು ಪ್ರಾಬ್ಲಮ್ ಆಗಿಲ್ಲ. ಹಾಗೆ ವೈಟ್ ಫ್ಲೈಸ್ನ ತೊಂದರೆ ಕೂಡ ಕಡಿಮೆ ಇದೆ. ನಾನು ನನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ಒಂದು ಪ್ಯಾಕೆಟನ್ನು ಒಂದು ಲೀಟರ್ ನೀರಿಗೆ ಹಾಕಬೇಕು ಅಂತ ಹೇಳಿದ್ದೇನೆ. ಈಗ ಫರ್ಟಿಲೈಸರ್ ಶಾಪ್ನವರು ಒಂದು ಪ್ಯಾಕೆಟನ್ನು ಐದು ಲೀಟರ್ ನೀರಿಗೆ ಹಾಕಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ನೀವು ಇದನ್ನು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾದ್ರೆ ನೀವು ಅಲ್ಲಿ ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿ ಹೇಗೆ ಹಾಕಬೇಕು ಅಂತ ಅವರು ಹೇಳಿದಾಗೆ ನೀವು ಮಾಡಬಹುದು. ನಾನು ನನ್ನ ಮಲ್ಲಿಗೆ ಗಿಡಗಳಲ್ಲಿ ಕಂಡುಬರುವ ವೈಟ್ ಫ್ಲೈಸ್ನ ಒಂದು ಸಮಸ್ಯೆಗೆ ಎಡ್ಮೈರನ್ನೇ ಯೂಸ್ ಮಾಡ್ತೇನೆ. ಹಾಗಾಗಿ ನಾನು ಇದನ್ನೇ ಸಜೆಸ್ಟ್ ಮಾಡ್ತಾ ಇದ್ದೇನೆ. ಈಗ ವೈಟ್ ಫ್ಲೈಸ್ಗೆ ಏನು ಮಾಡ್ತೇನೆ ಅಂತ ಹೇಳಿದ್ದೇನೆ. ಹಾಗೆ ಗಿಡಗಳಲ್ಲಿ ಹುಳಗಳು ಇದ್ದರೆ, ನೀವು ಹುಳಗಳ ವಿಷಯ ಹೇಳ್ತಾ ಇದ್ದೀರಾ ಅಥವಾ ಫ್ಲೈಸ್ ವಿಷಯ ಹೇಳ್ತಾ ಇದ್ದೀರಾ ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಈಗ ಹುಳಗಳು ಬಂದರೆ ಏನು ಮಾಡಬೇಕಂದ್ರೆ, ನಾನು ಇಲ್ಲಿ ಫಾಸ್ಮೈಟ್ ಹಾಗೆ ಡೈಕ್ಲೋರ್ ಅಂತ ಎರಡು ರೀತಿಯ ಒಂದು ಹುಳಗಳಿಗಾಗಿ ಔಷಧಿಯನ್ನು ತಂದು ಇಟ್ಟಿದ್ದೇನೆ.
ಕೀಟನಾಶಕ ಅಂತ ಹೇಳಬಹುದು. ಇದೆರಡನ್ನು ನಾನು ಒಟ್ಟಿಗೆ ಹಾಕಿ ಸ್ಪ್ರೇ ಮಾಡಲ್ಲ, ನಾನು ಯಾವುದಾದರೂ ಒಂದನ್ನು ಮಾತ್ರ ಹಾಕಿ ಸ್ಪ್ರೇ ಮಾಡ್ತೇನೆ. ಒಂದು ಎರಡು ಮೂರು ಸಲ ಒಂದು ಸ್ಪ್ರೇಯನ್ನು ಹಾಕಿದರೆ ಇನ್ನೊಂದು ಸಲ ನಾನು ಬೇರೆ ಸ್ಪ್ರೇಯನ್ನು ಹಾಕ್ತೇನೆ. ನಾವು ಒಂದೇ ರೀತಿಯ ಸ್ಪ್ರೇಯನ್ನು ಹಾಕಿದರೆ ಹುಳಗಳು ಅಷ್ಟೊಂದು ಕಂಟ್ರೋಲಿಗೆ ಬರಲ್ಲ, ಹಾಗಾಗಿ ಮಧ್ಯ ಮಧ್ಯದಲ್ಲಿ ಬೇರೆ ಹಾಕ್ತೇನೆ. ಇದರ ಹೆಸರು ಅಳಸಿ ಹೋಗಿದೆ, ಇದರ ಹೆಸರು ಬಯೋವಿಟಾ ಅಂತ. ಇದನ್ನು ಗಿಡದಲ್ಲಿ ಹೆಚ್ಚು ಹೂ ಬರಲು ಹಾಕ್ತೇವೆ, ಹಾಗೆ ಹೂವಿನ ಸೈಜ್ ಕೂಡ ದೊಡ್ಡದಾಗ್ತದೆ ಇದನ್ನು ಹಾಕುವುದರಿಂದ. ಇದನ್ನು ನಾನು ಎರಡು ಮೂರು ತಿಂಗಳಿಗೆ ಒಮ್ಮೆ ಹಾಕ್ತೇನೆ. ಬಯೋವಿಟಾವನ್ನು ಹದಿನೈದು ದಿನಕ್ಕೆ ಹಾಗೆ ಒಂದು ತಿಂಗಳಿಗೆ ಒಮ್ಮೆ ಬೇಕಾದರೂ ಹಾಕ್ಬೋದು ಅಂತ ಹೇಳ್ತಾರೆ, ಆದರೆ ನಾನು ಎರಡು ಮೂರು ತಿಂಗಳಿಗೆ ಒಮ್ಮೆ ಹಾಕ್ತೇನೆ. ಹೂವಿನ ಸೈಜ್ ದೊಡ್ಡದಾಗುವುದು ಅಥವಾ ಚಿಕ್ಕದಾಗುವುದು ಕೆಲವೊಮ್ಮೆ ಈ ಸೀಸನ್ಗೆ ಅನುಗುಣವಾಗಿರ್ತದೆ. ಕೆಲವೊಂದು ಸೀಸನ್ನಲ್ಲಿ ಅದು ದೊಡ್ಡದಾಗ್ತದೆ, ಹಾಗೆ ಕೆಲವೊಂದು ಸೀಸನ್ನಲ್ಲಿ ಚಿಕ್ಕದಾಗಿರ್ತದೆ. ಅಲ್ಲದೆ ನಾವು ಹಾಕುವಂತಹ ಗೊಬ್ಬರದ ಮೇಲೂ ಕೂಡ ಡಿಪೆಂಡ್ ಆಗಿರ್ತದೆ. ನಾವು ಹದಿನೈದು ದಿನಕ್ಕೊಮ್ಮೆ ಇದರ ಬುಡಕ್ಕೆ ಏನಾದರೂ ಹಾಕ್ತಾ ಇರಬೇಕಾಗ್ತದೆ. ಹಾಕುವ ಮೊದಲು ಗಿಡದ ಬುಡವನ್ನು ಚೆನ್ನಾಗಿ ಬಿಡಿಸಿಕೊಂಡು ಅದಕ್ಕೆ ಹಾಕಬೇಕು. ಹಾಗೆಯೇ ನೀರನ್ನು ಕೂಡ ನಾವು ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕಾಗ್ತದೆ. ತುಂಬ ಜಾಸ್ತಿನೂ ಹಾಕಬಾರ್ದು, ತುಂಬ ಕಡಿಮೆನೂ ಹಾಕಬಾರ್ದು. ತುಂಬ ಬಿಸಿಲಿದ್ದಾಗ ನಾವು ಎರಡು ಹೊತ್ತು ಕೂಡ ನೀರನ್ನು ಹಾಕಬೇಕು. ಇದು ಕೂಡ ಹೂವಿನ ಸೈಜ್ಗೆ ಡಿಪೆಂಡ್ ಆಗಿರ್ತದೆ. ಒಂದು ವೇಳೆ ನೀವು ಹದಿನೈದು ದಿನಕ್ಕೊಮ್ಮೆ ಗಿಡದ ಬುಡವನ್ನು ಬಿಡಿಸಿಕೊಂಡು ಗೊಬ್ಬರವನ್ನು ಹಾಕುತ್ತಿದ್ದು, ನೀರನ್ನು ಕೂಡ ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲಿ ಹಾಕುತ್ತಿದ್ದು, ನಿಮ್ಮ ಗಿಡದಲ್ಲಿನ ಹೂವಿನ ಒಂದು ಗಾತ್ರ ಚಿಕ್ಕದಾಗಿದ್ದರೆ ನೀವು ಅದಕ್ಕೆ ಬಯೋವಿಟಾ ಅನ್ನುವಂತಹ ಒಂದು ಸ್ಪ್ರೇಯನ್ನು ಹಾಕಬಹುದು. ಅದರಿಂದ ಹೂವಿನ ಗಾತ್ರ ಸ್ವಲ್ಪ ದೊಡ್ಡದಾಗ್ತದೆ. ಬಯೋವಿಟಾ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗ್ತದೆ. ನೀವು ಈ ಸ್ಪ್ರೇಯನ್ನು ಹಾಕುವ ಮೊದಲು ಗಿಡದ ಬುಡಕ್ಕೆ ಸರಿಯಾಗಿ ಗೊಬ್ಬರಗಳನ್ನು ಹಾಕಿ ನೋಡಿ, ಗಿಡದ ಹೂವು ದೊಡ್ಡದಾಗಬಹುದು. ಹಾಗೆಯೇ ಕೆಲವೊಂದು ಸೀಸನ್ಗೆ ಗಿಡದ ಹೂಗಳು ಚಿಕ್ಕದಾಗಿಯೇ ಬರ್ತದೆ, ಅದಕ್ಕೆ ನೀವು ಟೆನ್ಷನ್ ಮಾಡಬೇಕಂತ ಇಲ್ಲ. ಹಾಗೆಯೇ ನಾನು ಹೇಳಿದಂಥ ಸ್ಪ್ರೇಗಳು ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗದೇ ಇದ್ದರೆ ನೀವು ಅವರ ಬಳಿ ಕೇಳಬಹುದು, ಈ ರೀತಿಯ ಒಂದು ಪ್ರಾಬ್ಲಮ್ ಇದೆ, ಏನು ಮಾಡಬಹುದು ಅಂತ. ಅವರಿಗೆ ಅದರ ಬಗ್ಗೆ ನಾಲೆಜ್ ಇರ್ತದೆ, ಅವರು ಸರಿಯಾದ ಮೆಡಿಸಿನನ್ನು ಕೊಡ್ತಾರೆ. ನಿಮಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಕೊಟ್ಟಂತಹ ಮೆಡಿಸಿನ್ಗಳ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಅಥವಾ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಬಹುದು. ಈಗ ಗೂಗಲ್ ಇರುವುದರಿಂದ ನಮಗೆ ಯಾವುದರ ಬಗ್ಗೆಯೂ ಕೂಡ ಮಾಹಿತಿ ನಮಗೆ ಸಿಗ್ತದೆ. ಹಾಗಾಗಿ ನಾವು ಹೆದರಿಕೊಳ್ಬೇಕಂತ ಇಲ್ಲ. ಅದು ಯಾವುದಕ್ಕೆ ಹಾಕಬೇಕು, ಎಷ್ಟು ಹಾಕಬೇಕು ಅಂತ ಅದರಲ್ಲಿ ಇರ್ತದೆ, ನಾವು ಅದನ್ನು ನೋಡಿಕೊಂಡು ಹಾಕಬಹುದು. ಹಾಗೆ ಇಂದಿನ ಈ ವಿಡಿಯೋದಲ್ಲಿ ಕೌಸಲ್ಯ ನಾಯ್ಕ್ ಅವರ ಒಂದು ಪ್ರಶ್ನೆಗೆ ನಾನು ಆನ್ಸರನ್ನು ಮಾಡಿದ್ದೇನೆ. ನಿಮ್ಮ ಪ್ರಶ್ನೆಯಲ್ಲಿ ಸ್ವಲ್ಪ ಕನ್ಫ್ಯೂಸ್ ಇತ್ತು, ವೈಟ್ ಇನ್ಸೆಕ್ಟ್ ಅಂತ ಹೇಳಿದ್ದೀರಿ. ವೈಟ್ ಫ್ಲೈಸ್ ಆದರೆ ನೀವು ಅಡ್ಮೈರನ್ನು ಸ್ಪ್ರೇ ಮಾಡಬಹುದು, ಅಥವಾ ವೈಟ್ ಇನ್ಸೆಕ್ಟ್ ಅಂದರೆ ನೀವು ಹುಳಗಳ ಬಗ್ಗೆ ಹೇಳ್ತಾ ಇದ್ದರೆ ನೀವು ಡೈಕ್ಲೋರ್ ಅಥವಾ ಪಾಸ್ಮೈಟನ್ನು ಸ್ಪ್ರೇ ಮಾಡಬಹುದು. ಅಥವಾ ನಿಮ್ಮ ಊರಿನ ಒಂದು ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿ ಯಾವುದೇ ಒಂದು ಮೆಡಿಸಿನನ್ನು ಹಾಕಬಹುದು. ನೀವು ಹುಳಗಳಿಗಾಗಿ ಹದಿನೈದು ದಿನಕ್ಕೊಮ್ಮೆ ನೀವು ಸ್ಪ್ರೇಯನ್ನು ಮಾಡಲೇಬೇಕಾಗ್ತದೆ. ಆಗ ಮಾತ್ರ ನಮಗೆ ಗಿಡದಲ್ಲಿರುವಂಥ ಹೂವುಗಳು ಕೈಗೆ ಸಿಗ್ತದೆ, ಇಲ್ಲಾದರೆ ಹುಳಗಳೇ ತಿಂದು ಹಾಕ್ತದೆ.
ಪೆಗಾಸಸ್ ಅಂತ ಒಂದು ಪೌಡರ್ ಸಿಗ್ತದೆ, ಅದನ್ನು ನೀವು ಗಿಡಗಳಿಗೆ ಹಾಕಿದರೆ ವೈಟ್ ಫ್ಲೈಸ್ಗಳು ಕಂಟ್ರೋಲಿಗೆ ಬರ್ತದೆ, ಹಾಗೆಯೇ ಹುಳಗಳು ಕೂಡ ಕಂಟ್ರೋಲಿಗೆ ಬರ್ತದೆ. ಎಲ್ಲದಕ್ಕೂ ಒಂದೇ ನೀವು ಸ್ಪ್ರೇಯನ್ನು ಹಾಕಬಹುದು. ಅದರ ಹೆಸರು ಪೆಗಾಸಸ್ ಅಂತ. ಅದನ್ನು ಕೂಡ ನೀವು ಹದಿನೈದು ದಿನಕ್ಕೆ ಒಮ್ಮೆ ಸ್ಪ್ರೇ ಮಾಡಿದರೆ ತುಂಬ ಒಳ್ಳೆಯದು. ನಾವು ಗಿಡಗಳಿಗೆ ಯಾವುದೇ ಒಂದು ಸ್ಪ್ರೇಯನ್ನು ಮಾಡುವಾಗ ಮೇಲ್ಭಾಗಕ್ಕೆ ಮಾತ್ರವಲ್ಲದೆ ಗಿಡದ ಕೆಳಭಾಗಕ್ಕೂ ಮಾಡಬೇಕು. ಅಂದರೆ ಎಲೆಗಳ ಕೆಳಭಾಗಕ್ಕೂ ಕೂಡ ಮಾಡಬೇಕಾಗ್ತದೆ. ಯಾಕಂದರೆ ವೈಟ್ ಫ್ಲೈಸ್ಗಳು ಇದ್ದರೆ ಗಿಡದ ಎಲೆಯ ಕೆಳಭಾಗದಲ್ಲೇ ಹೆಚ್ಚಾಗಿ ಕಂಡು ಬರ್ತದೆ. ಹಾಗಾಗಿ ನಾವು ಎಲ್ಲ ಗಿಡದ ಮೇಲ್ಭಾಗಕ್ಕೆ ಹಾಗೂ ಕೆಳಭಾಗಕ್ಕೂ ಕೂಡ ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಇಂದಿನ ಈ ವಿಡಿಯೋದಲ್ಲಿ ನೀವು ಕೇಳಿದಂತಹ ಪ್ರಶ್ನೆಗೆ ನಾನು ನೀಡಿದಂತಹ ಉತ್ತರದಿಂದ ನಿಮಗೆ ಏನಾದರೂ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಳ್ತೇನೆ. ನಿಮ್ಮ ಮಲ್ಲಿಗೆ ಕೃಷಿಗೆ ಶುಭವಾಗಲಿ ಎಂದು ಹಾರೈಸುತ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.